ಚುನಾವಣೆಗೆ ನಿಂತ ಈ ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡಬಾರ್ದು ನಮ್ಮಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಕಾಂಗ್ರೆಸ್ನ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೆ ಹೋಗಿ ಅಂಬೇಡ್ಕರ್ನ ಸೋಲ್ಸ್ಬೇಕು ಅಂತ ಹೇಳಿ ಕೆಲಸ ಮಾಡುತ್ತಿರ್ತಕ್ಕಂಥ ಆ ಭ್ರಷ್ಟ ಕಾಂಗ್ರೆಸ್ ವಿರುದ್ಧವಾಗಿ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವರಿಗೆ ಓಟ್ ಹಾಕಿ ಲಕ್ಷಾಂತರ ಮನೆಗಳ ಆಗ್ತಾರದಿಂದ ಗೆಲ್ಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನೀವೆಲ್ಲ ಅಂತ ಅಂತೇಳಿ ನಾನು ಕೇಳ್ಕೊಂಡಾಗ ನಾವು ಪಕ್ಷ ಬಿಟ್ಟು ನಮ್ಮ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಒಂದೇನು ವೇದಿಕೆ ಮೇಲೆ ಇದ್ದಾರೆ ನಮ್ಮ ಸುಂದರ ಇರ್ಬೋದು ಎಲ್ಲರೂ ಮುಖಂಡರುಗಳು ಇವತ್ತು ನಾವು ನಿಮ್ಮ ಜೊತೆಯಲ್ಲಿರ್ತೀರಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಅಂತ ಅಂತೇಳಿ ನೀವು ಇಷ್ಟೊಂದು ಸಂಖ್ಯೆಯಲ್ಲಿ ಬೆಳಗ್ಗೆ ಒಂಬತ್ತುವರೆ ಎಲ್ಲ ನೀವು ಏನು ಬಂದಿದ್ದೀರಿ ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೆ ನಾನು ನಿಮಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಕಾಂಗ್ರೆಸ್ ಮೊದಲಿಂದ ನಾನು ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬರ್ತಾ ಇರ್ತಾರೆ ಆದ್ರೆ ಈ ರಾಜ್ಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಐದು ಸ್ಥಾನಗಳಿಗೆ ಬಂದಿದ್ರು ಅದರಲ್ಲಿ ಕೆಎಪ್ ಒಂದು ಇವತ್ತು ಈ ಕಾರ್ಯಕ್ರಮಕ್ಕೆ ನಾವು ಬರಬೇಕು ಹೇಳ್ಬಿಟ್ಟು ಹೇಳಿ ಅಶೋಕ್ ಗಣರ್ನ ಇದು ಅವ್ರಿಗೆ ಪ್ರೋಗ್ರಾಮ್ ಫಿಕ್ಸ್ ಆಗಿರಲಿಲ್ಲ ಹಣ ನೀವು ಬರ್ಲೇಬೇಕು ಹೆಂಗು ನೀವು ಬರ್ತಾ ಇದೀರಿ ಬಂಗಾರಪೇಟೆ ಈ ಭಾಗಕ್ಕೆ ఐదు నిమిష బర్ ఇల్ల నేను బర్తీని అంతేంటి ఒప్పుకొంద అశోక్ గణార్కి జోర చప్పాలె తండోద ముఖాంత ధన్యవాదం ఇవత్తు నేను నిమ్మ ముందే ఎంపీ ఆగి నితీ నితీ అది జీవితా యడ్యూరప్ప అశోక్ గణారు ఆగి న భారతీయ జనతా పార్టీ ఎలా ఒట్గా దీవులు నన్ను టికెట్ కొట్టీని ఓట్ ఆగి నన్న ఎంపి మిరక్ గణార్ మధ్య చెప్పాళ ముఖా ధన్యవాదాలి అదే రీతి నందీశారు ನಾವು ಬರ್ತಾ ಇದ್ದೀನಿ ಎಲ್ಲಿ ಬರ್ಬೇಕು ಅಂತ ಕೇಳಿದ್ರು ಅಣ್ಣ ಬಂದ್ಬಿಡಿ ಇಲ್ಲಿ ನಮ್ಮ ದಲ್ ಸೆಕ್ರೆಟರಿಗಳವರು ಒಂದು ಮೀಟಿಂಗ್ ಕರೆದಿದ್ದಾರೆ ಇದು ಸುಮ್ಮನೆ ಸ್ಯಾಂಪಲ್ ಒಂದು ಚಿಕ್ಕದೊಂದು ಮೀಟಿಂಗು ಇದಾದ್ಮೇಲೆ ಒಂದು ಐವತ್ತು ಸಾವಿರ ಜನ ಸೇರಿಸಿ ನಮ್ಮ ದಂತ ಮುಖಂಡಗಳನ್ನ ದಂತ ಎಲ್ಲ ಮತದಾನ ಬಂಧಗಳನ್ನ ಒಂದು ದೊಡ್ಡ ದೊಡ್ಡ ಸಮಾವೇಶ ಮಾಡಬೇಕಾದ ಪೂರ್ವವಾಗಿ ಇದು ಎರಡನೇ ದಿವಸದಲ್ಲಿ ಮಿಕ್ಸ್ ಆಗಿರ್ತಕ್ಕಂಥದ್ದು ಅಂತ ಹೇಳಿದಂತ ಸಂದರ್ಭದಲ್ಲಿ ಆಯ್ತು ನಾನು ಬರ್ತೀನಿ ಅಂತ ಹೇಳಿದ್ರು ಮಲ್ಲೇಶ್ ಅಷ್ಟೇ ಮಲ್ಲೇಶ್ ನಮ್ಮ ಬ್ಯಾಲೆ ಬಂಗಾರಪೇಟೆ ಕಡೆ ಇದೆ ಅಂತ ಹೇಳಿದಾಗ ಇಲ್ಲಿ ಬರ್ಬೇಕು ಅಂತ ಹೇಳಿದಾಗ ಹಿಂದಿನ ತಕ್ಷಣ ಬಂದರು ಇಂಚಿರ ಗೋವಿಂದರಾಜ್ ಪೂರ್ವಭಾವಿ ಸಭೆಗೆ ಬಂದು ನಾನು ಇಂತಿ ನಿಮ್ ಜೊತೆ ಚೌಟ್ರಿ ಫ್ರೀ ಆಗಿ ಕೊಡ್ತೀನಿ ಅಂತ ಹುಟ್ಟಿ ಕೊಟ್ಟಿರ್ತಕ್ಕಂಥ ಗೋವಿಂದ ರಾಜಣ್ಣವ್ರಿಗೂನು ಧನ್ಯವಾದಗಳನ್ನ ಹೇಳ್ಬೇಕು ಇದು ಕಷ್ಟಪಟ್ಟಿರ್ತಕ್ಕ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಿನನಿತ್ಯ ಡಾಕ್ಟರ್ ಬಾಬಾ ಸಾಹೇಬ್ ಆಗಿರ್ತಕ್ಕಂಥ ಅವಮಾನ ಅದು ನಮ್ಗಾಗಿರ್ತಕ್ಕಂಥ ಅವಮಾನ ನಂತರ ಕೆಲವು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಮದ್ದು ನಮ್ಮ ನಮ್ಮಲ್ಲೇ ರೈಟು ಲೆಫ್ಟು ಫ್ರಂಟ್ ಬ್ಯಾಕ್ ಕನ್ನಡ ತಮಿಳು ಅಂತ ಶುರು ಮಾಡ್ತಾರೆ ದಯವಿಟ್ಟು ನಾನು ನಿಮ್ಮ ಮಗನು ಮಲ್ಲೇಶ್ ಬಾಬು ನಿಮ್ಮ ಮನೆ ಮಗನು ನಾವು ಬದುಕಿದ್ರೆ ನಿಮ್ ಜೊತೆಲ್ಲೇ ಇರ್ತೀರಿ ಯಾವತ್ತೂ ಈ ಡಿವೈಡ್ ಅಂಡ್ ರೂಲ್ಸ್ ವಾಸಿ ಮಾಡಕ್ ಮಾಡಕ್ ಹೋಗಲ್ಲ ಇವತ್ತು ಇನ್ನೊಂದೊಂದು ಮತ್ತೊಂದೊಂದು ಬೇರೆ ಕಡೆಯಲ್ಲೆಲ್ಲ ಮೀಟಿಂಗ್ ಗೀಟಿಂಗ್ ಅಂತ ಆಗ್ತಾ ನಿರಂತರವಾಗಿ ಮೀಟಿಂಗ್ ಮಾಡಲಿ ನಾವು ಏನು ಸಮುದಾಯಕ್ಕೋಸ್ಕರ ಒಳ್ಳೇದು ಮಾಡಿರ ಯಾರೇ ಮಾಡಿರ ನಾವು ಜೊತೆನಾಗ ಇರ್ತೀರಿ ನಮ್ಗೆ ಯಾರು ಶತ್ರುಗಳಲ್ಲ ಅದಕ್ಕೋಸ್ಕರ ಇವತ್ತೇನು ನೀವೆಲ್ಲ ಒಟ್ಟಿಗೆ ಸೇರಿದಿರಿ ನೀವು ಪ್ರತಿ ಹಳ್ಳಿಗಳಲ್ಲಿ ಹೋಗಿ ಮಲ್ಲೇಶ್ ಬಾಬು ಅವ್ರ ರೈತ ಮಹಿಳೆ ಏನ್ ಗುರುತು ರೈತ ಮಹಿಳೆ ಓಟ್ ಹಾಕ್ಸೋದ್ರ ಮುಖಾಂತರ ಇಲ್ಲಿ ಏನು ಗೌತಮ್ ಅಂತ ಹೇಳಿ ಆಂಧ್ರ ಪ್ರದೇಶಿಂದ ಕರ್ಕೊಂಡ್ಬಂದಿರ್ತಕ್ಕಂಥದ್ದು ಅವ್ರನ್ನ ಅವ್ರು ಬೆಂಗಳೂರಲ್ಲಿ ಬಂದು ಆಗಿದ್ದಾರೆ ಅವ್ರನ್ನ ಕರ್ಕೊಂಡು ಇಲ್ಲಿ ಕೋಲಾರ ಜಿಲ್ಲೆಯವರು ಯಾರ್ಯಾರು ಟಿಕೆಟ್ ಕೇಳಿದ್ರು ಕಾಂಗ್ರೆಸ್ ಅಲ್ಲಿ ಅವ್ರ ಇಬ್ಬರಿಗೂ ಕೊಟ್ಟಿಲ್ಲ ಲಾಟ್ ಮೂರನೇ ಕರ್ಕೊಂಡು ಇಲ್ಲಿ ಏನ್ ಟಿಕೆಟ್ ಕೊಟ್ಟಿದ್ರೆ ಅವರು ಸೋತ್ರೆ ಮತ್ತೆ ಹೋದ್ರೆ ಮತ್ತೆ ತಿರುಗಿ ನೋಡಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಪ್ರತಿ ಹಳ್ಳಿಯಲ್ಲಿ ಮನೆ ಮನೆಗೆ ಹೋಗಿ ಇವತ್ತು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದಂಥ ಜಾಗ ಬೆಳೆದಂತ ಜಾಗ ಓದಂತ ಜಾಗ ಅವರು ವಾಸ ಇದ್ದಂಥ ಜಾಗ ಅವರು ಸತ್ತ ಜಾಗ ಇಷ್ಟು ಪಂಚತೀರ್ಥಗಳಂತ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಅದೇ ರೀತಿಯಲ್ಲಿ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಅವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಗುಜರಾತ್ ಅಲ್ಲಿ ಕಾನೂನು ದಿನಾಚರಣೆಯನ್ನ ಆಚರಿಸಿ ಅವತ್ತು ಸಂವಿಧಾನ ದಿನ ಕಾನೂನು ಅಲ್ಲ ಸಂವಿಧಾನ ದಿನಾಚರಣೆಯನ್ನು ಮಾಡ್ಬೇಕಂತ ಹೇಳಿ ನರೇಂದ್ರ ಮೋದಿಜಿ ಅವರ ಆಡಿನ ಮೇಲೆ ಯಾವ ತರ ನಾವು ದಸರಾ ಅಂಬಾರಿ ಸಂವಿಧಾನದ ಪ್ರತಿಯನ್ನ ಚಾಮುಂಡೇಶ್ವರ್ ನೆಕ್ತಾರೆ ಅದೇ ರೀತಿಯಲ್ಲಿ ಮೆರವಣಿಗೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದನೇ ನಮ್ಮ ತಂದೆ ಟೀ ಮಾಡ್ತಾ ಇದ್ದಾರೆ ಇಂಥ ಬಡ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದು ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಬಡಸ್ತಬ್ಬಿಯಿಂದ ಬಂದಿರತಕ್ಕಂಥವ್ರು ಅದಕ್ಕೋಸ್ಕರ ನಾವು ಬಡೂರಿರ್ಬೋದು ಕೋಲಾರ ಜಿಲ್ಲೆಯಲ್ಲಿ ಆದರೆ ನಮ್ಮ ಶಿವಣ್ಣರು ಇವರೆಲ್ಲ ಏನು ವೇದಿಕೆ ಬಂದಿರತಕ್ಕಂಥ ಮುಖಂಡರುಗಳೆಲ್ಲ ಹೃದಯ ಶ್ರೀಮಂತರು ನಾವು ಯಾರು ಓಟ್ ಆಗ್ತೀರಾ ಅವ್ರು ಗೆಲ್ತಾರೆ ಅದಕ್ಕೋಸ್ಕರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು ಕಾಂಗ್ರೆಸ್ ಸುಡ್ತಾ ಇರ್ತಕ್ಕಂಥ ಹೋಗ್ಬೇಡ್ರಿ ನಾವು ಸುಟ್ಟೋಗ್ತೀರಿ ಅಂತ ಹೇಳಿ ದಯವಿಟ್ಟು ನಿಮ್ಮ ಒಂದು ಓಟ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ಹಾಕ್ಬಾರ್ದು ನಮ್ಮ ಮಲ್ಲೇಶ್ ಬಾಬು ಚಿನ್ನೆ ಜನವಂತ ರೈತ ಮಹಿಳೆ ಎನ್ ಡಿ ಎ ಮೈತ್ರಿ ಕೊಡೋದ್ ಅಭ್ಯರ್ಥಿ ಅದಕ್ಕೋಸ್ಕರ ನಾವೇ ಕ್ಯಾಂಡಿಡೇಟ್ಗಳು ನರೇಂದ್ರ ಮೋದಿ ದೇವರೇ ಕ್ಯಾಂಡಿಡೇಟ್ ಅಶೋಕ್ ಗಣ್ಣ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬು ಅವರ ಕ್ಯಾಂಡಿಡೇಟ್ ಅಂತೇಳಿ ಮನೆ ಮನೆಗೂ ಹೋಗಿ ಓಟ್ರು ಹಾಕ್ಸೋದ್ರ ಮುಖಾಂತರ ಕೊರೋನಾ ಟೈಮಲ್ಲಿ ಅಕ್ಕಿ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಸನ್ ನರೇಂದ್ರ ಮೋದಿಯವರು ವ್ಯಾಕ್ಸಿನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ರಸ್ತೆಗೆ ಮಾಡಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ಐದು ವರ್ಷಕ್ಕೆ ಮೂವತ್ತು ಸಾವಿರ ಹಣ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಯವರು ಟಾಯ್ಲೆಟ್ ಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಬಿಡುಗಡೆ ಮಾಡಿ ಜಲ್ ಜೀವನ್ ಮಿಷನ್ ಅಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡಬೇಕು ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಚೆನ್ನೈ ಎಕ್ಸ್ಪ್ರೆಸ್ ಕಾರ್ಡ್ಗೆ ಆರು ಸಾವಿರ ಕೋಟಿ ಹಣ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ರಾಮಚಂದ್ರ ಬಾರ್ಡ್ನಿಂದ ನಗ್ಲಿ ವರ್ಗು ನಾನು ಎಂಟು ಪ್ಲೇಯರ್ ಗಳನ್ನ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಜಿ ಅವರು ಇದನ್ನೆಲ್ಲ ಎಸ್ ಟಿ ಆರ್ ಆರ್ ರೋಡ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಮಾಲೂರು ಐಟೆಕ್ ರೈಲ್ವೆ ಸ್ಟೇಷನ್ ಬಂಗಾರಪೇಟೆ ಹಿರಿಯ ರೈಲ್ವೆ ಸ್ಟೇಷನ್ ಮಾರಿ ಕುಪ್ಪಂ ಮತ್ತೆ ಕುಪ್ಪಂಗೆ ಇಂಟರ್ನೆಟ್ ಕನೆಕ್ಟಿವಿಟಿಗೆ ರೈಲ್ವೆ ಮಾರ್ಗಕ್ಕೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಾನು ಹೇಳ್ತೇವ್ರೆ ಬೆಳಗ್ಗೆ ಸಂಜೆವರೆಗೂ ಹೇಳ್ತಾನೆ ಇದ್ದೀನಿ ಹದಿನೈದು ಸಾವಿರ ಕೋಟಿ ಬರೀ ರಸ್ತೆಗಳು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವಿವೇನು ತಾಲೂಕುಗಳಲ್ಲಿ ಹೋಗಿ ನಮ್ಗೆ ಆರ್ ಟಿ ಸಿ ಇನ್ನೊಂದು ಮತ್ತೊಂದು ಬೇಕು ಅಂತ ಹೇಳಿದ್ರೆ ಹೋಗಿ ಅಲ್ಲಿ ನಿಂತ್ಕೊಂಡ ತಕ್ಷಣ ನಾವು ವರದಿ ಹಾಕಿದ ತಕ್ಷಣ ಟ್ವೆಂಟಿ ಎಲ್ಲಾ ದಾಖಲಾತಿಗಳನ್ನ ಕೊಡೋದಕ್ಕೆ ರವಿನ ಇದ್ರಲ್ಲಿ ದೊಡ್ಡ ಕ್ರಾಂತಿ ಮಾಡಿರ್ತಕ್ಕಂಥ ಅಶೋಕಣ್ಣವರು ಇವಾಗ ಪಾಡಿನಲ್ಲಿ ನಿಮ್ಮ ಬೋಟೆ ಮಾಡಿರ್ತಕ್ಕಂಥವ್ರು ಅಶೋಕ್ ಕಣ್ಣವರು ವಿದ್ಯಾಸಿನಿ ಇದರಲ್ಲಿ ನಮ್ಮ ರೈತರ ಮಕ್ಕಳಿಗೂ ಅವರು ಅಂತ ಹೇಳಿ ಕರ್ನಾಟಕ ರಾಜ್ಯದಿಂದ ನಾಲ್ಕು ಸಾವಿರ ಹಣ ಕೊಟ್ಟಿರ್ತಕ್ಕಂಥವ್ರು ಅಶೋಖರು ಅದನ್ನ ನಿಲ್ಸಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ಪಾರ್ಟಿಯವರು ಹಾಲು ತರ ಏನು ಸಾಯಿಧನ ಹೇಳಿ ಎರಡು ರೂಪಾಯಿ ಕೊಟ್ರೆ ಅದನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ಪಾರ್ಟಿಯವರು ಅದಕ್ಕೋಸ್ಕರ ಬಂದಗಳೇ ಮಲ್ಲೇಶ್ ಬಾಬು ಅವರು ಮಾತಾಡದೇ ಇರ್ಬೋದು ತುಂಬ ಒಳ್ಳೆಯವರು ಅವ್ರ ತಂದೆ ಐ ಎ ಎಸ್ ಆಫೀಸರು ಇದೇ ನಮ್ಮ ಲೋಕಲ್ ಅವರು ಎರಡು ಬಾರಿ ಬಂಗಾರ ಪಟೇಲ್ ಸೋತಿರ್ಬೋದು ಆದರೆ ಈ ಬಾರಿ ಗೆದ್ದಾಗ ನಾವು ನೀವು ಸನ್ಮಾನ್ಯ ನರೇಂದ್ರ ಮೋದಿಯವರು ಅಶೋಕ್ ಅವರೆಲ್ಲ ಸೇರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಏನೇನು ಬೇಕು ಶಾಶ್ವತ ನೀರ ಯೋಜನೆ ಇರ್ಬೋದು ಎರಗೋಲ್ಡ್ ಡ್ಯಾಮ್ ತಂದಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತೆ ಕುಮಾರಣ್ಣ ಅಧಿಕಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ನ್ಯಾಮ ಅಮೃತ ಯೋಜನೆಗಳಲ್ಲಿ ನಗರಗಳನ್ನು ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು ಇವತ್ತು ಭೇಟಿ ಪಡಾವ ಭೇಟಿ ಬಚಾವ ಕಾರ್ಯಕ್ರಮ ಒಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಹತ್ತು ತಿಂಗಳಲ್ಲಿ ಒಂದು ಲಕ್ಷ ತೊಂಬತ್ತೈದು ಸಾವಿರ ಕೋಟಿ ಹಣ ಸಾಲ ಮಾಡಿ ಸಿದ್ದರಾಮಯ್ಯ ಅವರು ನಮ್ಮ ಮಕ್ಕಳನ್ನು ಸಾಲವನ್ನ ಮಾಡಿರ್ತಕ್ಕಂಥದ್ದು ಈ ಖಳನಾಯಕ ಸಿದ್ದರಾಮಯ್ಯ ಅವರು ಅದಕ್ಕೋಸ್ಕರ ಅಂತ ಹೇಳಿ ನಗರದ ಬಸ್ಗಳನ್ನ ತಗೊಂತೀರಿ ಅಷ್ಟು ಬಸ್ ಬರ್ತಾ ಇದ್ದೀವಿ ಎರಡನೇ ಬಸ್ ಬರ್ತಾ ಇರೋದು ಮನೆಯ ಮೇಲೆ ಎಮಾನಕ್ಕೆ ಎರಡ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು ಅದನ್ನೂ ಸರಿಯಾಗಿ ಕೊಡ್ತಾ ಇಲ್ಲ ನೂರಕ್ಕೆ ಇಪ್ಪತ್ತು ಜನಕ್ಕೂ ಕೊಡ್ತಾ ಇಲ್ಲ ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು ಹತ್ತು ಕೆ ಜಿ ಅಕ್ಕಿ ಎಲ್ಲ ಸಮ್ಮಾನ್ ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರ್ತಕ್ಕಂಥ ಐದ್ ಕೆಜಿ ಅಕ್ಕಿಯಲ್ಲಿ ಎರಡು ಕೆಜಿ ಒಡಗು ಅದನ್ನ ಮಂಟ್ರಾಗಿ ಕೊಡ್ತಾ ಇರ್ತಕ್ಕಂಥದ್ದು ಈ ಸಿದ್ದರಾಮಯ್ಯ ಅವರು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ವಿದ್ಯಾವಂತ ಯುವಕರು ಏನಿದ್ದಾರೆ ಅವ್ರಿಗೆ ಸ್ಟೇಟ್ಮೆಂಟ್ ಕೊಡ್ತೀನಿ ತಿಂಗಳಿಗೆ ಮೂರ್ ಸಾವಿರ ಅಂತ ಹೇಳಿದ್ರು ಇವತ್ತು ಒಬ್ರಿಗೂ ಒಂದೇ ಒಂದು ರೂಪಾಯಿ ಎಣ್ಣೆ ಆಗ್ತಾ ಈ ಕರ್ನಾಟಕ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತಾರನೇ ತಾರೀಕಿನ ಚುನಾವಣೆ ಇದೆ ಈ ಚುನಾವಣೆಯಲ್ಲಿ ನೀವು ಬೆಳಗ್ಗೆ ಏಳು ಗಂಟೆ ಸಂಜೆ ಆರು ಗಂಟೆವರೆಗೂ ನಮ್ಮ ಮಲ್ಲೇಶ್ ಬಾಬು ಎನ್ ಡಿ ಎ ಮೈತ್ರಿ ಕೊಡಿದ ಅಭ್ಯರ್ಥಿ ದೇವೇಗೌಡರು ಕುಮಾರಣ್ಣವರು ನರೇಂದ್ರ ಮೋದಿ ಅವರು ಅಶೋಕ್ ಅಣ್ಣವರು ಯಡಿಯೂರಪ್ಪನವರು ವಿಜೇಂದ್ರಣ್ಣವರು ಎಲ್ಲರೂ ಒಟ್ಟಿಗೆ ಸೇರಿಸಿ ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಅವ್ರ ಗುರುತು ತನ್ನ ರೈತ ಮಹಿಳೆ ಆ ರೈತ ಮಹಿಳೆ ಸಿಬ್ಬಂದಿಗೆ ನೀವೆಲ್ಲ ಓಟ್ ಹಾಕಿ ಗೆಲ್ಸ್ಬೇಕು ಇದಾದ್ಮೇಲೆ ನಾವು ಅತಿ ಶೀಘ್ರದಲ್ಲೇ ಐವತ್ತು ಸಾವಿರ ಜನ ನಮ್ಮ ದಲಿತ ಮತದಾರ ಬಂಧುಗಳನ್ನ ಒಟ್ಟಿಗೆ ಸೇರಿ ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀರಿ ನೀವತ್ತೇನು ರೈತರಿಗೆ ಪರವಾಗಿರ್ತೀರಿ ಅಂತ ಹೇಳಿದಂತೆ ಸರ್ಕಾರ ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಸಾವಿರ ಎಕರೆ ಮಾವಿನ ತೋಟವನ್ನು ನೆಲಸಮ ಮಾಡಿರ್ತಕ್ಕಂಥ ರೈತ ವಿರೋಧಿ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಅದಕ್ಕೆಲ್ಲ ನಾವೆಲ್ಲ ಒಗ್ಗಟ್ಟೆ ಹೋರಾಟ ಮಾಡಬೇಕು ನಮ್ಮ ಅಭ್ಯರ್ಥಿ ಗೆಲ್ಸ್ಕೋಬೇಕು ನೀವೆಲ್ಲ ಇಷ್ಟೊಂದು ಸಂಖ್ಯೆಗಳಲ್ಲಿ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಳೋದಕ್ಕೆ ನೀವೆಲ್ಲ ಏನು ಭಾಗವಹಿಸಿ ನಿಮಗೆಲ್ಲ ಧನ್ಯವಾದಗಳು ಜೈ ಭೀಮ್